ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ ಸುಭುಜೋ ದುರ್ಧರೋ ವಾಗ್ಮೀ ಮಹೇಂದ್ರೋ ವಸುದೋ ವಸುಃ ನೈಕರೂಪೋ ಬೃಹದ್ರೂಪಶ್ರಿಪಿವಿಷ್ಟಪ್ರಕಾಶನಃ. ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಿನ್ನೆಯ ದಿನ ನಾವು ವಸುದಹ ಎಂಬುವಂತಹ ಭಗವಂತನ ನಾಮವನ್ನು ಹೇಳ್ಕೊಂಡಿದ್ದೇವೆ. ಇವತ್ತು ವಸುಹು. ವಸ್ತೆ ರಾತ್ರೌ ತಮಸಾ ಸರ್ವಂ ಆಚ್ಛಾದಯತೀತಿ ವಸುಹು ವಸ ಆಚ್ಛಾದನೆ. ರಾತ್ರಿಕಾಲದಲ್ಲಿ ಕತ್ತಲೆಯಿಂದ ಎಲ್ಲವನ್ನೂ ಆವರಿಸಿರುವವನು. ರಾತ್ರಿ ಆದರೆ ಕತ್ತಲಾಗತ್ತೆ. ನಮಗೇನು ಕತ್ತಲಾದರೆ ರಾತ್ರಿ ಆಯಿತು ಅಂತ. ಆ ರಾತ್ರಿ ಕತ್ತಲಲ್ಲಿ ಏನೂ ಕಾಣಿಸೋದಿಲ್ಲ. ಆ ರಾತ್ರಿ ಕತ್ತಲಲ್ಲಿ ಏನೂ ಕಾಣಿಸದೆ ಆವರಿಸಿ ಇರುವವನು. ಆದ ಕಾರಣ ಭಗವಂತನಿಗೆ ವಸುಹು ಅಂತ ಹೆಸರು. ಇನ್ನು ಕೃಷ್ಣೇನ ರಜಸಾದ್ಯಾಂ ವೃಣೋತಿ ಅಂತ ಋಗ್ವೇದ ಹೇಳ್ತಾ ಇದೆ. ಸವಿತೃನಾಮಕ ಭಗವಂತನು ಆಕಾಶ ತುಂಬ ಕತ್ತಲೆಯನ್ನು ತುಂಬಿಸಿರ್ತಾನೆ. ಸವಿತೃನಾಮಕ ಭಗವಂತನು ಆಕಾಶ ತುಂಬ ಕತ್ತಲೆಯನ್ನ ತುಂಬಿಸಿದ್ದಾನೆ. ಮತ್ತು ಸವಿತಾ ಚಿತ್ರಭಾನು ಕೃಷ್ಣ ರಜಾಂಸಿ ತವೀಷೀಂ ದಧಾನಃ. ಋಗ್ವೇದ. ತಮಃ ಪ್ರಕಾಶೌ ಯದಧೀನೌ ಯತಸ್ಥೌ ದಧಾನ ಇತ್ಯುಚ್ಯತೆ ವಾಸುದೇವಃ. ಮತ್ತು ಋಗ್ವೇದ. ಆ ಕೃಷ್ಣೇನ ರಜಸಾ ವರ್ತಮಾನಃ. ಋಗ್ಭಾಷ್ಯ. ಕೃಷ್ಣಂ ರಜಃಶಾರ್ವರಂ ರವಿಗೋ ಜನಾರ್ದನಃ. ಕೃಷ್ಣೇನ ರಜಸಾ ಶಾರ್ವರೇಣ ತಮಸಾ ತನ್ನಿವರ್ತಕತೆಯೇತಿ ಯಾವತ್ತು ಆವರ್ತಮಾನಃ ಪ್ರವರ್ತಮಾನಃ. ಕತ್ತಲು ಬೆಳಕು ಇದು ಎರಡು ಭಗವಂತನ ಅಧೀನದಲ್ಲಿದೆ. ಒಂದು ಕತ್ತಲೆ ಅಲ್ಲ, ಒಂದು ಬೆಳಕೆ ಅಲ್ಲ, ಎರಡೂ ಕೂಡ ಭಗವಂತನ ಅಧೀನಗಳಾಗಿದೆ. ಅದೇ ಹೇಳ್ತಾ ಇದ್ದಾರೆ, ತಮಃ ಪ್ರಕಾಶೌ ಯದಧೀನೌ ಯತಸ್ಥೌ ದಧಾನ ಇತ್ಯುಚ್ಯತೆ ವಾಸುದೇವ. ಕತ್ತಲು ಬೆಳಕುಗಳೆರಡು ಭಗವಂತನ ಅಧೀನದಲ್ಲಿರೋದರಿಂದ ಭಗವಂತನಿಗೆ ವಸುಹು ಅಂತ ಹೆಸರು. ಸರಿ, ಭಗವಂತ ಏನು ಮಾಡ್ತಾನಂತೆ, ಸುವರ್ಣ ರಥಾರೂಢನಾಗಿ ಬಂಗಾರದ ರಥವನ್ನೇರಿ ಕತ್ತಲನ್ನು ಹೋಗಲಾಡಿಸ್ತಾ ಸಂಚಾರ ಮಾಡ್ತಾ ಇರ್ತಾನೆ ಎಂದು ಋಗ್ವೇದ ಹೇಳ್ತಾ ಇದೆ. ಆ ಕೃಷ್ಣೇನ ರಜಸ ವರ್ತಮಾನಃ ಕೃಷ್ಣಂ ರಜಶಾರರಂ ರವಿಗೋ ಜನಾರ್ದನಃ. ಬಂಗಾರದ ರಥವನ್ನೇರಿ ಭಗವಂತನು ಕತ್ತಲನ್ನು ಹೋಗಲಾಡಿಸ್ತಾ ಸಂಚಾರ ಮಾಡ್ತಾ ಇರ್ತಾನೆ. ಇಲ್ಲಿ ನಮಗೆ ಒಂದು ಪ್ರಶ್ನೆ, ಭಗವಂತ ಯಾಕೆ ಕತ್ತಲನ್ನು ಮಾಡಬೇಕು? ರಾತ್ರಿ ಹೊತ್ತು ಯಾಕೆ ಕತ್ತಲು ಸೃಷ್ಟಿ ಮಾಡಬೇಕು ಅಂತ ಪ್ರಶ್ನೆ ಬರುತ್ತೆ.
ಕತ್ತಲು ಎಂಬುದು ಅಜ್ಞಾನಕ್ಕೆ ಸಂಕೇತ, ಅಂಧಕಾರ ಅಜ್ಞಾನಕ್ಕೆ ಸಂಕೇತ. ಅಂತಹ ಕತ್ತಲನ್ನು ತಾನು ಯಾಕೆ ರಾತ್ರೊತ್ತು ಆವರಿಸಿ ಇರಬೇಕು ಎಂಬುವಂಥದ್ದು ಒಂದು ಪ್ರಶ್ನೆ. ಬೆಳಕೇ ಇರಬಹುದಲ್ಲ, ಬೆಳಕು ಜ್ಞಾನಕ್ಕೆ ಸಂಕೇತ ಅಂತ ಹೇಳಿದ್ರೆ ಜಿಜ್ಞಾಸೆಯಲ್ಲಿ ಅದೇ ಬರುತ್ತೆ. ಜಿಜ್ಞಾಸೆ ಜೊತೆಗೆ ಸೇರಿಸ್ಕೊಂಡು ಇವತ್ತು ಸಂದರ್ಭ ಬಂದಿದ್ದಾದ ಕಾರಣ ಜಿಜ್ಞಾಸೆಯನ್ನು ಪ್ರತ್ಯೇಕವಾಗಿ ಹೇಳದೆ ಇಲ್ಲೇ ಸೇರಿಸಿಟ್ಟು ಹೇಳಿಬಿಡ್ತೇನೆ. ಭಗವಂತ ಈ ರಾತ್ರೊತ್ತು ಯಾಕೆ ಕತ್ತಲನ್ನು ಕೊಡ್ತಾ ಇದ್ದಾನೆ ಅಂತ ಹೇಳಿದರೆ, ನಾವೆಲ್ಲರೂ ಮನುಷ್ಯರು, ಪ್ರಾಣಿಗಳು ಎಲ್ಲರೂ ಕೂಡ ಅಲ್ಪಶಕ್ತರು. ಸ್ವಲ್ಪ ಕೆಲಸ ಮಾಡಿದ ಕೂಡಲೇ ನಮಗೆ ಶ್ರಮ ಆಗತ್ತೆ, ರೆಸ್ಟ್ ಬೇಕಾಗತ್ತೆ. ಬೆಳಗ್ಗಿಂದ ರಾತ್ರಿಯವರೆಗೂ ನಾವು ಕೆಲಸಪಟ್ಟು ದುಡಿದಿರ್ತೇವೆ, ಶ್ರಮ ಆಗಿರುತ್ತೆ, ರೆಸ್ಟ್ ಬೇಕು. ಆ ರೆಸ್ಟ್ ತಗೊಳ್ಳಿಕ್ಕಾಗಿ ಭಗವಂತ ಕತ್ತಲೆಯನ್ನು ಕೊಡ್ತಾನಂತೆ. ನಾವು ಹೇಗೆ ಇವಾಗ ಒಂದು ಜೀವನ ಶೈಲಿಗೆ ಅಭ್ಯಾಸ ಪಟ್ಟಿದ್ದೇವೆ. ಸೂರ್ಯೋದಯ ಆದ ಕೂಡಲೇ ಅರುಣೋದಯ ಕಾಲಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು. ಆಮೇಲೆ ಸೂರ್ಯೋದಯದಿಂದ ಸೂರ್ಯದ ಗಮನವನ್ನು ಹಿಡಿದು ಸೂರ್ಯೋದಯವನ್ನು ಹಿಡಿದು ನಮ್ಮ ದಿನಚರಿ ಎಲ್ಲ ಮಾಡಿಕೊಂಡು ಸೂರ್ಯಾಸ್ತಮಯ ಆದ ಮೇಲೆ ನಾವು ರಾತ್ರಿ ಕತ್ತಲಾಗುತ್ತೆ ಮಲಗ್ತಾ ಇದ್ದೇವೆ. ಯಾಕೆ? ಹಗಲೆಲ್ಲ ದುಡಿದಿರ್ತೇವೆ, ರಾತ್ರಿ ಮಲಕ್ಕೊಂಡು ಎದ್ದ ಮೇಲೆ ಬೆಳಿಗ್ಗೆ ಮತ್ತು ಫ್ರೆಶ್ ಆಗ್ತೇವೆ. ಅದೇ ನಮಗೆ ನಿದ್ದೆ ಇಲ್ಲದೆ ಇದ್ದರೆ, ಹಸಿವೆ ಆಹಾರ ಇಲ್ಲದೆ ಇದ್ದರೂ ತಡಿಬೋದು, ಆದರೆ ನಿದ್ದೆ ಇಲ್ಲದೆ ಇದ್ದರೆ ತಡಿಲಿಕ್ಕಾಗಲ್ಲ. ನಿದ್ದೆ ಎಂಬುದು ಹೌದು ಅಜ್ಞಾನಕ್ಕೆ ಸಂಕೇತ, ದೋಷ ನಿದ್ದೆ. ಆದರೆ ಮನುಷ್ಯರಿಗೆ, ಪ್ರಾಣಿಗಳಿಗೆ ಆ ನಿದ್ದೆ ಎಂಬುದು ನಮಗೆ ಹೆಲ್ತನ್ನು ಕೊಡ್ತಾ ಇದೆ. ಆದ ಕಾರಣ ಭಗವಂತ ಏನು ಮಾಡ್ತಾ ಇದ್ದಾನೆ, ರಾತ್ರೊತ್ತು ಕತ್ತಲ ಮಾಡಿ ನೀವೆಲ್ಲ ರೆಸ್ಟ್ ತಗೊಳ್ರಿ ಅಂತ ಭಗವಂತ ನಮ್ಮ ಅನುಕೂಲಕ್ಕಾಗಿ ಮಾಡ್ತಾ ಇದ್ದಾನೆ. ಕತ್ತಲು ಕೊಡುವುದು ಗುಣವೋ ದೋಷವೋ ಅಂತ ಹೇಳಿದರೆ ಗುಣವೇ. ಯಾಕೆಂದರೆ ಆ ಕತ್ತಲೇ ಇಲ್ಲದೆ ಇದ್ದರೆ, ರಾತ್ರಿನೇ ಆಗದೇ ಇದ್ದರೆ ಏನಾಗ್ತಾ ಇತ್ತು? ನಾವೆಲ್ಲರೂ ವಿಶ್ರಾಂತಿ ಇಲ್ಲದೆ ಆಗಿ ಅಸ್ತವ್ಯಸ್ತವಾಗ್ತಾ ಇತ್ತು. ಆದ ಕಾರಣ ನಾವು ಈ ರಾತ್ರಿ ಹೊತ್ತು ಕತ್ತಲನ್ನು ಆವರಿಸುವವನೂ ಅವನೇ, ಆ ಕತ್ತಲನ್ನು ಹೋಗಲಾಡಿಸಿ ಪ್ರಕಾಶವನ್ನು, ಬೆಳಕನ್ನು ಕೊಡುವವನು ಅವನೇ ಆಗಿದ್ದಾರೆ. ಇನ್ನು ಇಲ್ಲಿ ಒಂದು ವಿಷಯವನ್ನು ಹೇಳಬೇಕು. ನಮಗಿಲ್ಲೇನಾಗಿದೆ, ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ರಾತ್ರೆಲ್ಲ ಕೆಲಸ ಮಾಡ್ತಾರೆ. ಯಾಕೆ ಅಂದರೆ ಅಮೆರಿಕಾಗೆ ಅಲ್ಲಿ ಅವರಿಗೆ ಹಗಲು, ನಮಗೆ ರಾತ್ರಿ. ಅವನಿಗೆ ನಾವು ಕೆಲಸ ಮಾಡಿಕೊಡ್ಬೇಕು. ಇಂಡಿಯಾಲಿದ್ದು ಅಮೆರಿಕಾಲಿರೋ ಆಫೀಸಿಗೆ ಕೆಲಸ ಮಾಡುವ ಅವನು ಹಗಲೊತ್ತು ಎದ್ದಿರ್ತಾನೆ. ಮಾಮೂಲಾಗಿ ಅವನೇನು ರಾತ್ರಿ ಹೊತ್ತು ಎದ್ದಿರಲ್ಲ, ಅವನು ಹಗಲೆಲ್ಲ ಕೂತ್ಕೊಂಡು ಕೆಲಸ ಮಾಡ್ತಾನೆ, ರಾತ್ರಿ ನಿದ್ದೆ ಮಾಡ್ತಾನೆ. ಆದರೆ ಆ ಉದ್ಯೋಗಗಳಿಗೆ ನಾವು ಆಸೆಪಟ್ಟು ಇಲ್ಲಿ ಏನು ಮಾಡ್ತಾ ಇದ್ದೇವೆ, ವ್ಯತ್ಯಾಸ ಮಾಡ್ಕೊಂಡು ರಾತ್ರೆಲ್ಲ ಎದ್ದಿರೋದು, ಹಗಲು ನಿದ್ದೆ ಮಾಡೋದು. ಅದರಿಂದ ಆರೋಗ್ಯಗಳು ಕೆಟ್ಟು ಹೋಗ್ತಾ ಇದೆ. ಸರಿಯಾದ ನಿದ್ದೆ ಇಲ್ಲದೇ ಇದ್ದರೆ ಆರೋಗ್ಯ ಕೆಡುತ್ತೆ. ಅದರಿಂದ BP, sugar ಇವೆಲ್ಲ ಬರ್ತಾ ಇದೆ. ಯಾಕೆ? ನಮ್ಮ ಪ್ರಕೃತಿ ನಿಯಮವನ್ನು ನಾವು ಪಾಲನೆ ಮಾಡದೆ ಈಗ ಈ ರೀತಿಯಾಗಿ ನಾವು ಬದಲಾವಣೆ ಆಗಿರೋದ್ರಿಂದಲೇ ಇವಾಗ ಎಲ್ಲಿ ನೋಡಿದರೂ ರೋಗಗಳು ರುಜಿನಗಳಿಂದ ಇದ್ದೇವೆ. ಇದು ಭಗವಂತನ ನಿಯಮ. ರಾತ್ರೊತ್ತು ಕತ್ತಲನ್ನು ಕೊಟ್ಟು ರಾತ್ರಿ ಮಾಡಿ ನೀವು ರೆಸ್ಟ್ ತಗೊಳ್ರಿ ಅಂತ ಭಗವಂತ ಕೊಡ್ತಾ ಇದ್ದಾನೆ. ಆದ ಕಾರಣ ಇದು ಗುಣವೇ. ಆದರೆ ಅವನಿಗೆ ಕತ್ತಲಿದೆಯಾ ಅಂದರೆ ಅವನಿಗೆ ಕತ್ತಲಿಲ್ಲ. ಕತ್ತಲು ಅವನ ಅಧೀನದಲ್ಲಿದೆ. ನಮಗೆ ಕತ್ತಲು ನಮ್ಮ ಅಧೀನದಲ್ಲಿಲ್ಲ. ಕತ್ತಲಾದರೆ ನಮ್ಮ ಕಣ್ ಕಾಣೋದಿಲ್ಲ, ಎಲ್ಲಿ ಏನಿಟ್ಟಿದ್ದೇವೋ ಗೊತ್ತಾಗಲ್ಲ, ಬಿದ್ದು ಬಿಡ್ತೇವೆ. ಆದರೆ ಭಗವಂತನಿಗೆ ಕತ್ತಲೆಂಬುದಿಲ್ಲ, ಕತ್ತಲು ಅವನ ಅಧೀನದಲ್ಲಿದೆ. ಆ ಕತ್ತಲು ನಮಗೆ ರೆಸ್ಟ್ ತಗೊಳ್ಳಿಕ್ಕೆ ಕೊಡ್ತಾನೆ. ಆದ ಕಾರಣ ಗುಣವೇ. ಆದರೆ ಕತ್ತಲಿಂದ ಅವನೇನೂ ಪ್ರಭಾವಿತನಾಗಲ್ಲ. ಅವನಿಗೆ ಕತ್ತಲು ಒಂದೇ, ಬೆಳಕು ಒಂದೇ, ಎಲ್ಲ ಚೆನ್ನಾಗಿ ಕಾಣ್ತಾನೆ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ, ಜೈಲೊಳಗೆ ಸೂಪರಿಂಟೆಂಡೆಂಟ್ ಕೈ ಕೆಳಗೆ ಎಲ್ಲ ಕೈದಿಗಳಿರ್ತಾರೆ. ಕೈದಿಗಳು ಜೈಲಲ್ಲೇ ಇರ್ತಾರೆ. ಕೈದಿಗಳನ್ನು ನಿಯಂತ್ರಣ ಮಾಡೋ ಸೂಪರಿಂಟೆಂಡೆಂಟು ಜೈಲಲ್ಲೇ ಇರ್ತಾನೆ. ಆದರೆ ಅವರು ಖೈದಿಗಳಾಗಿ ಬಂದಿಯಾಗಿ ಅವರಿದ್ದರೆ, ಈ ಜೈಲು ಸೂಪರಿಂಟೆಂಡೆಂಟ್ ಆ ಜೈಲು ಅಧಿಪತಿಯಾಗಿ ಅಧಿಕಾರಿಯಾಗಿ ಅವನಿರ್ತಾನೆ. ಆದ ಕಾರಣ ಸೂಪರಿಂಟೆಂಡೆಂಟ್ ಜೈಲೊಳಗಿದ್ದಾನೆ ಅಂತ ಅವನು ಯಾರು ಇವನು ಅವನ ದುಷ್ಟ ಕೀಳು ನೋಟದಿಂದ ನೋಡಲ್ಲ. ಓ, ಜೈಲು ಸೂಪರಿಂಟೆಂಡೆಂಟ್ ಅಂತೇಳಿ ಅವನಿಗಿನ್ನೂ ಗೌರವ ಸತ್ಕಾರಗಳಿರುತ್ತೆ. ಹಾಗೆ ಭಗವಂತನ ಅಧೀನದಲ್ಲಿ ಕತ್ತಲಿರುತ್ತೆ. ಆ ಕತ್ತಲಿಂದ ಅವನಿಗೆ ಯಾವ ತೊಂದರೆ ಇಲ್ಲ. ಆದರೆ ಆ ಕತ್ತಲನ್ನೇ ನಮಗೆ ಭಗವಂತ ರೆಸ್ಟ್ ಆಗಿಕೊಳ್ಳಿಕ್ಕೆ ರಾತ್ರಿ ಹೊತ್ತು ಕೊಡ್ತಾ ಇದ್ದಾನೆ. ಇನ್ನು ಶಾಸ್ತ್ರದ ವಿಷಯಕ್ಕೂ ಬರ್ತಾ, ಎಲ್ಲ ಶಾಸ್ತ್ರದ ವಿಷಯ ಇಲ್ಲಿ ಇನ್ನು ನಮ್ಮ ಜೀವರ ವಿಷಯಕ್ಕೆ ಬರ್ತಾ ಇದ್ದಾರೆ ನೋಡ್ರಿ. ವಸ್ತೆ ಸ್ವಗುಣಾಚ್ಛಾದಿಕಯ ಜೀವಸ್ವರೂಪಂ ಪರಮಾಚ್ಛಾದಿಕಯ ಸ್ವಸ್ವರೂಪಂ ಚ ಆಚ್ಛಾದಯತೀತಿ ವಸುಹು ಅಂತ ಹೇಳ್ತಾ ಇದ್ದಾರೆ. ಈ ಜೀವನ ನಾನು ಏನು, ಜೀವ ನಾನು, ಈ ದೇಹದಲ್ಲಿ ನಾನಿದ್ದೇನೆ, ಈ ದೇಹ ಹೋಯಿತು, ಇನ್ನೊಂದು ದೇಹದಲ್ಲಿ ಸೇರ್ಕೊಳ್ತೇನೆ. ಈ ನಾನು ಎಂಬ ಜೀವನ ಸ್ವರೂಪ ಏನು ಅಂತ ನಮಗೆ ತಿಳಿಯಬೇಕು.
ನಾವು ಮನುಷ್ಯ ಜನ್ಮ ಬಂದಿದೆ, ಮನುಷ್ಯ ದೇಹ ಬಂದಿದೆ. ಆದರೆ ಮನುಷ್ಯ ದೇಹ ಬಂದಷ್ಟು ಮಾತ್ರದಿಂದ ಸ್ವರೂಪತಃ ನಾವು ಜೀವರು ಮನುಷ್ಯನೇ ಆಗಬೇಕು ಅಂತಿಲ್ಲ. ಜಿರಳೆ ಆಗಿರಬಹುದು, ಸೊಳ್ಳೆ ಆಗಿರಬಹುದು, ನೊಣ ಆಗಿರಬಹುದು, ಹಂದಿ, ನಾಯಿ, ಕತ್ತೆ, ಹಾವು, ಏನು ಬೇಕಾದರೂ ಆಗಿರಬಹುದು. ಪೂರ್ವಜನ್ಮ ಸುಕೃತದಿಂದ ಸಾಧನೆಯಿಂದ ದುರ್ಲಭವಾದ ಮನುಷ್ಯ ಜನ್ಮ ಬಂದಿದೆ ಅಷ್ಟೇ, ಮನುಷ್ಯ ದೇಹ ಬಂದಿದೆ. ನಾನು ಯಾರು ಅಂತ ಜೀವನ ಸ್ವರೂಪ ಅವನಿಗೆ ತಿಳಿದೇ ಇರುವುದಕ್ಕಾಗಿ ಅವನ ಮೇಲೆ ಸ್ವಗುಣಾಚ್ಛಾದಿಕ ಎಂಬ ಒಂದು ಕರ್ಟನ್ ಹಾಕಿರ್ತಾನೆ, ಪರದೆ ಇರುತ್ತೆ. ಈ ಜೀವನ ಮೇಲೆ ಒಂದು ಕರ್ಟನ್ ಬಂದಿರುತ್ತೆ, ಒಂದು ಪರದೆ ಆವರಿಸಿಕೊಂಡಿರುತ್ತೆ. ಅದು ಯಾವುದು ಅಂದರೆ ಸ್ವಗುಣಾಚ್ಛಾದಿಕ ಅಂತ. ಈ ಸ್ವಗುಣಾಚ್ಛಾದಿಕ ಎಂಬ ಪ್ರಕೃತಿಯ ಒಂದು ಆವರಕ ಜೀವನ ಮೇಲೆ ಇರೋದರಿಂದ ಜೀವನಿಗೆ ನಾನು ಯಾರು ಅಂತ ಅವನ ಜೀವನ ಸ್ವರೂಪದ ಜ್ಞಾನ ಇರಲ್ಲ. ಆ ಸ್ವರೂಪ ಜ್ಞಾನ ಬಂತು ಅಂದರೆ ಅದೇ ಮೋಕ್ಷ, ಸ್ವಸ್ವರೂಪಾನಂದಾನುಭವವೇ ಮುಕ್ತಿ. ಆದ ಕಾರಣ ಜೀವನ ಸ್ವರೂಪ ತಿಳಿಯದೇ ಇರುವುದಕ್ಕಾಗಿ ಅವನಿಗೆ ಸ್ವಗುಣಾಚ್ಛಾದಿಕ ಅಂತ ಒಂದು ಪರದೆಯನ್ನು ಹಾಕಿರ್ತಾನೆ. ಹಾಗೆ ಈ ಜೀವನ ಹೃದಯ ಕಮಲದಲ್ಲಿ ಅವನು ಉಪಾಸನೆ ಮಾಡುವುದಕ್ಕಾಗಿ ಬಿಂಬರೂಪಿಯಾಗಿ ಭಗವಂತ ಇರ್ತಾನೆ. ಹಾಗೆ ಭಗವಂತ ತನ್ನ ಸ್ವರೂಪ ಜೀವನಿಗೆ ಗೊತ್ತಾಗದೇ ಇರುವುದಕ್ಕಾಗಿ ಪರಮಾಚ್ಛಾದಿಕ ಎಂಬ ಪ್ರಕೃತಿಯಿಂದ ತನ್ನ ಸ್ವರೂಪವನ್ನು ಜೀವನಿಗೆ ಕಾಣದಂತೆ ಆಚ್ಛಾದನೆ ಮಾಡಿರ್ತಾನೆ. ಆದ ಕಾರಣ ಭಗವಂತನಿಗೆ ವಸುಹು ಅಂತ ಹೆಸರು. ಇಲ್ಲಿ ಎರಡು ವಿಷಯ. ಜೀವನಾದವನು ನಾನು ಯಾರು ಅಂತ ತಿಳ್ಕೋಬೇಕು, ಆತ್ಮಜ್ಞಾನ, ಪರಮಾತ್ಮ ಜ್ಞಾನ. ನಾನು ಯಾರು ಅಂತ ತಿಳ್ಕೋಬೇಕು ಅಂತ ಹೇಳಿದರೆ ಭಗವಂತ ಅವನು ನಾನು ಯಾರು ಅಂತ ಜೀವನಿಗೆ ತಿಳಿದೇ ಇರುವುದಕ್ಕಾಗಿ ಈ ಜೀವನ ಸ್ವರೂಪ ದೇಹದ ಮೇಲೆ ಸ್ವಗುಣಾಚ್ಛಾದಿಕ ಎಂಬ ಪರದೆಯನ್ನು ಹಾಕಿರ್ತಾನೆ. ಹಾಗೆ ಈ ಜೀವನವು ತಾನು ಅಪರೋಕ್ಷ ಜ್ಞಾನ ಆಗಬೇಕು. ಅದೇ ಅಪರೋಕ್ಷ ಜ್ಞಾನ ಅಂದರೆ ಪ್ರತಿಯೊಬ್ಬ ಜೀವನೂ ಉಪಾಸನೆ ಮಾಡುವುದಕ್ಕಾಗಿ ಪ್ರತ್ಯೇಕ ಪ್ರತ್ಯೇಕವಾಗಿ ಅನಂತಾನಂತ ಜೀವರಲ್ಲಿ ಅವರ ಹೃದಯ ಕಮಲದಲ್ಲಿ ಬಿಂಬರೂಪಿಯಾಗಿರ್ತಾನೆ. ಆ ಜೀವ ತನ್ನ ಹೃದಯ ಕಮಲದಲ್ಲಿರುವ ಬಿಂಬರೂಪ ಭಗವಂತನನ್ನು ಉಪಾಸನೆ ಮಾಡಿ ಅವನ ದರ್ಶನ ಆದಾಗ ಮಾತ್ರ ಅಪರೋಕ್ಷ ಆಗತ್ತೆ. ಹಾಗೆ ತನ್ನ ಜೀವನಲ್ಲಿರುವಂತಹ ಬಿಂಬರೂಪ ತನ್ನ ಸ್ವರೂಪ ಜೀವನಿಗೆ ಕಾಣದೇ ಇರುವಂತೆ ಪರಮಾಚ್ಛಾದಿಕ ಎಂಬ ಒಂದು ಪರದೆಯನ್ನು ಮುಚ್ಚಿರ್ತಾನೆ. ಇವೆರಡೂ ಕಳಚಿದಾಗ ಜೀವನ ಸ್ವರೂಪ ತಾನು ಏನು ಎಂಬುದು ಗೊತ್ತಾಗುತ್ತೆ. ತನ್ನ ಹೃದಯ ಕಮಲದಲ್ಲಿರುವ ತನಗಾಗಿ ಇರುವ ಬಿಂಬರೂಪ ಭಗವಂತನ ದರ್ಶನವಾಗತ್ತೆ, ಅದು ಬಿಂಬಾಪರೋಕ್ಷವಾಗತ್ತೆ. ಇದು ಎರಡರನ್ನು ಮಾಡುವವನು, ಆಚ್ಛಾದಿಸುವವನು. ಯಾಕೆ ಆಚ್ಛಾದನೆ ಮಾಡಬೇಕು ಅಂತ ಹೇಳಿದರೆ, ತ್ರಿಗುಣ ಜೀವರಾಶಿಗಳು ಪ್ರಕೃತಿ ಶರೀರದ ಪ್ರಕೃತಿ ಸಂಬಂಧದಿಂದ ಪಾಂಚಭೌತಿಕ ದೇಹದಿಂದ ಇರ್ತಾರೆ. ಅದೇ ಸಂಸಾರ. ಈ ಸಾಧನೆ ಮಾಡಿಕೊಂಡು ಭಗವಂತನ ಅನುಗ್ರಹದಿಂದ ಸ್ವಗುಣಾಚ್ಛಾದಿಕ
ಆಚಾರ್ಯ, ಆಚಾರ್ಯ ಒಂದು ಆಚಾರ್ಯ, ಇದು ಈ ಸ್ವಗುಣಾಚ್ಛಾದಿಕ ಆಮೇಲೆ ಪರಮಾಚ್ಛಾದಿಕ ಈ ವಿಷಯದ ಇರೋದ್ರಿಂದ ಈ ಏನೋ ಲಿಂಗ ದೇಹ, ಅನಿರುದ್ಧ ದೇಹ, ಸ್ಥೂಲ ದೇಹ, ಆಮೇಲೆ ಬಿಂಬರೂಪಿ ಭಗವಂತ, ಇದು ಹೇಗೆ ಇದಕ್ಕೆ ಅನ್ವಯಿಸುತ್ತೆ ಆಚಾರ್ಯ?
ಹೇಳಿ ಹೇಳಿ ಹೇಳಿ. ಇಲ್ಲ, ಹೇಳ್ತಿಲ್ಲ, ಕೊನೆಗೆ ಇದು
ಈ ಲಿಂಗ ದೇಹ, ಅನಿರುದ್ಧ ದೇಹ, ಈ ಸ್ವಗುಣಾಚ್ಛಾದಿಕ ಆಮೇಲೆ ಪರಮಾಚ್ಛಾದಿಕ ಹೇಗೆ ಅನ್ವಯಿಸುತ್ತೆ?
ಬಂದೆ ಬಂದು ಇವಾಗ ನಿಮಗೆ ಇದಾದ ಮೇಲೆ, ನಾನು ಪಾಠ ಆದಮೇಲೆ ಕೊನೆಗೆ ವಿವರಣೆ ಕೊಡ್ತೇನೆ. ಪಾಠದಲ್ಲಿ ಮಧ್ಯೆ ಬ್ರೇಕ್ ಆಗುತ್ತೆ, ಆ ಕೊನೆಗೆ ಕೊಡ್ತೀನಿ ನೀವು ಎಕ್ಸ್ಪ್ಲನೇಷನ್ ಕೊನೆ.
ಓಕೆ, ಸರಿ ಸರಿ ಸರಿ, Okay okay.
ಹೀಗೆ ಈ ಸ್ವಗುಣಾಚ್ಛಾದಿಕ ಪರಮಾಚ್ಛಾದಿಕ ಎಂಬ ಈ ಎರಡು ಪರದೆಗಳನ್ನು ಹಾಕಿರ್ತಾನೆ. ನಮಗೆ ಯಾವಾಗ ನಮ್ಮ ಸ್ವರೂಪ ಜ್ಞಾನ, ನಮ್ಮ ಬಿಂಬರೂಪಿ ಭಗವಂತನ ಜ್ಞಾನ ದರ್ಶನ ಆಗಬೇಕು ಅಂತಿದ್ರೆ ನಮ್ಮ ಸಾಧನೆ ಪೂರ್ತಿಯಾಗಿ ಭಗವಂತನ ಒಂದು ಅನುಗ್ರಹದಿಂದ ಈ ಪರದೆಗಳು ತೊಲಗಿದಾಗ ಆಗತ್ತೆ. ಇನ್ನು ಸೃಷ್ಟೃತ್ವಂ ದೇವಾನಾಂ ಮುಕ್ತಿ ಸೃಷ್ಟೃತ್ವ ಮುಚ್ಯತೆ ನಾನ್ಯತು. ಮತ್ತು ವಾಂತಿ ಜಾನಂತೀತಿ ವಾಹ ಜ್ಞಾನಿನಃ ದೇವಾಹ ತಾನ್ ಸೂತೆ ಇತಿ ವಸುಹು ಅಂತ ಹೇಳ್ತಾ ಇದ್ದಾರೆ. ಜ್ಞಾನಿಗಳಾದ ದೇವತೆಗಳಿಗೆ ಮೋಕ್ಷ ಸಿಗುವಂತೆ ಮಾಡುವವನು, ಆದ ಕಾರಣ ಅವನಿಗೆ ವಸುಹು ಅಂತ ಹೆಸರು. ಇನ್ನು ದೇವತಾ ಸೃಷ್ಟಿ ಅಂತ ಹೇಳಿದರೆ ದೇವತೆಗಳಿಗೆ ಮೋಕ್ಷ ದೊರಕುವಂತೆ ಮಾಡುವುದೇ ಅವರ ಸೃಷ್ಟಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟು ಮೋಕ್ಷ ಯಾರಿಗೆ ಬರುತ್ತೆ? ತ್ರಿವಿಧ ಜೀವರಾಶಿಗಳಲ್ಲಿ ಸಾತ್ವಿಕ, ರಾಜಸ, ತಾಮಸ ಜೀವರಾಶಿಗಳು, ತ್ರಿವಿಧ ಜೀವರಾಶಿಗಳು. ಅದರೊಳಗೂ ಸಾತ್ವಿಕದಲ್ಲಿ ಸಾತ್ವಿಕ ಸಾತ್ವಿಕ, ಸಾತ್ವಿಕ ರಾಜಸ, ಸಾತ್ವಿಕ ತಾಮಸ, ರಾಜಸದಲ್ಲಿ ರಾಜಸ ಸಾತ್ವಿಕ, ರಾಜಸ ರಾಜಸ, ರಾಜಸ ತಾಮಸ, ತಾಮಸದಲ್ಲೂ ತಾಮಸ ಸಾತ್ವಿಕ, ತಾಮಸ ರಾಜಸ, ತಾಮಸ ತಾಮಸ, ಮೂರು ಗುಣಗಳು ಮತ್ತು ವಿಕಲ್ಪಗಳು ಮಾಡಿದರೆ 9. ಈ ರೀತಿಯಾಗಿ ಈ ಸಾತ್ವಿಕ ತ್ರಿವಿಧ ಜೀವರಾಶಿಗಳು, ಸಾತ್ವಿಕರು ಮುಕ್ತಿಗೆ ಹೋಗಬೇಕು, ರಾಜಸರು ನಿತ್ಯ ಸಂಸಾರಕ್ಕೆ ಹೋಗಬೇಕು, ತಾಮಸರು ಅಂಧಂತಮಸ್ಸಿಗೆ ಹೋಗಬೇಕು. ದೇವತೆಗಳು ಸಾತ್ವಿಕರು, ಆದ ಕಾರಣ ಅವರಿಗೆ ಮೋಕ್ಷ ಸಿಗುವಂತೆ ಮಾಡ್ತಾನೆ. ಅಂದರೆ ಮೋಕ್ಷಕ್ಕೆ ಬೇಕಾದಂತಹ ಸಾಧನೆ ಅವರಿಗೆ ಆಗುವಂತೆ ಭಗವಂತ ಮಾಡ್ತಾನಾದ ಕಾರಣ ಅವನಿಗೆ ವಸುಹು ಅಂತ ಹೆಸರು. ಇನ್ನು ವಸಂತಿ ನಿತ್ಯಂ ನಿವಸಂತಿ ಅನಂತಗುಣಾಃ ಅಸ್ಮಿನ್ನಿತಿ ವಸುಹು ಅಸಾಧಾರಣ್ಯೇನ ವ್ಯಪದೇಶಃ ಇತಿ ಗುಣೇಶು ಅನಂತತ್ವಂ ತೇಷಾಂ ವಾಸೇ ನಿತ್ಯತ್ವಂಚ ಲಭ್ಯತೆ ಅಂತ ಹೇಳ್ತಾ ಇದ್ದಾರೆ. ಅನಂತ ಗುಣಗಳ ನಿತ್ಯ ನಿವಾಸಕ್ಕೆ ಆಧಾರನಾಗಿದ್ದಾನೆ ಭಗವಂತ. ಆದ ಕಾರಣ ಅವನಿಗೆ ವಸುಹು ಅಂತ ಹೆಸರು. ಅದೇ ವಸಂತಿ ನಿತ್ಯಂ ನಿವಸಂತಿ ಅನಂತ ಗುಣಾಃ ಅಸ್ಮಿನ್ ಇತಿ ವಸುಹು. ಇಲ್ಲಿ ಆ ಭಗವಂತನಲ್ಲಿ ಅನಂತ ಗುಣಗಳು ಅವನ್ನು ಆಶ್ರಯಿಸಿಕೊಂಡಿದೆ. ಅದಕ್ಕೆ ಅವನು ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ. ಆ ಗುಣಗಳು ಅನಂತ, ಪ್ರತಿಯೊಂದು ಗುಣವೂ ಪೂರ್ಣ, ಪ್ರತಿಯೊಂದು ಗುಣವೂ ನಿತ್ಯ. ಅಂದರೆ ಅಂತ್ಯ ಇಲ್ಲ, ಅನಿತ್ಯ ಇಲ್ಲ, ಗುಣಗಳು ಇಷ್ಟೊಂದು ಸೀಮಿತ ಇಲ್ಲ, ಅನಂತ. ಅನಂತ ಗುಣಗಳು, ನಿತ್ಯವಾದ ಗುಣಗಳು, ಪೂರ್ಣವಾದ ಗುಣಗಳಿಗೆ ಆಧಾರನಾಗಿದ್ದಾನೆ. ಆದ ಕಾರಣ ಅವನಿಗೆ ವಸುಹು ಅಂತ ಹೆಸರು. ಅನಂತ ಕಲ್ಯಾಣ ಗುಣಪರಿಪೂರ್ಣನು. ನಾರಾಯಣಂ ಗುಣೈ ಸರ್ವೈರುದೀರ್ಣಂ ನಾರಾಯಣಂ ನಿಖಿಲ ಪೂರ್ಣ ಗುಣೈಕ ದೇಹಂ ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣ ವಸುಹು ಅಂತ ಹೆಸರು. ಇನ್ನು ಇಮೇಚ ಅನ್ಯೇಚ ಭಗವಾನ್ ನಿತ್ಯ ಯತ್ರ ಮಹಾಗುಣಾಃ ಭಾಗವತ ಹೇಳ್ತಾ ಇದೆ. ಇಮೇ ಚತ್ವಾರಿಂಶತ್ ಅನ್ಯೇಚಾನುಕ್ತ ಅಸಾಧಾರಣ ಗುಣಾಃ. ಇನ್ನು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಗುಣೈಃ ಸ್ವರೂಪಭೂತೈಸ್ತು ಗುಣ್ಯ ಸೌ ಹರಿರೀಶ್ವರ ಬ್ರಹ್ಮತರ್ಕ ವಾಕ್ಯವನ್ನ ಆಚಾರ್ಯರು ಉಲ್ಲೇಖ ಮಾಡ್ತಾರೆ. ಇನ್ನು ನಚ ಯಾಂತಿ ಸ್ಮ ಕರ್ಹಿಚಿತು ಅಂತ ಭಾಗವತ. ಏನು ಈ ಪ್ರಮಾಣಗಳೇನು ಹೇಳ್ತಾ ಇದೆ? ಶ್ರೀಭೂದುರ್ಗ, ಆ ಭೂದೇವಿ ಭಗವಂತ ಕೃಷ್ಣನಲ್ಲಿ ಸತ್ಯ, ಶೌಚ ಮೊದಲಾದ 40 ಗುಣಗಳನ್ನು ಉಲ್ಲೇಖ ಮಾಡಿ ಈ ಎಲ್ಲವೂ ಕೂಡ, ಈ ಗುಣಗಳೆಲ್ಲವೂ ಕೂಡ ಇತರ ಗುಣಗಳಕ್ಕಿಂತ ಮಹಾಗುಣಗಳಾಗಿ ಕೃಷ್ಣನಲ್ಲಿ ನಿತ್ಯವಾಗಿ ಇದೆ ಎಂದು ಭೂದೇವಿ ಅಭಿಪ್ರಾಯಪಟ್ಟಿದ್ದಾಳೆ ಅಂತ ಭಾಗವತ ಹೇಳ್ತಾ ಇದೆ. ಭಗವಂತನಾದ ಕೃಷ್ಣನಲ್ಲಿ ಸತ್ಯ, ಶೌಚ ಮೊದಲಾದ 40 ಗುಣಗಳು ನಿತ್ಯವಾಗಿ ಇದೆ, ಇತರ ಗುಣಗಳಕ್ಕಿಂತ ದೊಡ್ಡ ಗುಣಗಳಾಗಿದೆ ಅಂತ ಧರಣೀದೇವಿ ಅಭಿಪ್ರಾಯಪಟ್ಟಿದ್ದಾಳೆ. ಇನ್ನು ಭಗವಂತನ ಗುಣಗಳು ಅವನ ಸ್ವರೂಪಾತ್ಮಕವಾಗಿದೆ. ಗುಣೈಹಿ ಸ್ವರೂಪಭೂತೈಸ್ತು ಗುಣೈಹಿ ಗುಣ್ಯಸೌ ಹರಿರೀಶ್ವರ ಅಂತ ಬ್ರಹ್ಮತರ್ಕ ವಾಕ್ಯ. ಆ ಭಗವಂತನಲ್ಲಿರುವ ಗುಣಗಳು ಬೇರೆ, ಅವನು ಬೇರೆನಾ ಅಂತ ಹೇಳಿದ್ರೆ ಅಲ್ಲ, ಅವನು ಬೇರೆ ಅಲ್ಲ, ಅವನ ಗುಣಗಳು ಬೇರೆ ಅಲ್ಲ, ಸ್ವರೂಪಾತ್ಮಕವಾಗೇ ಇದೆ ಅವನ ಗುಣಗಳು ಯಾವುದೆಲ್ಲವೂ ಕೂಡ. ನಮ್ಮದು ಹಾಗಲ್ಲ, ನಾವು ಸತ್ವರಜಸ್ತಮೋ ಗುಣಭೂಯಿಷ್ಠರು, ಆದರೆ ನಮ್ಮ ಗುಣವೂ ಬೇರೆ, ಸ್ವರೂಪವೇ ಬೇರೆ ಇದೆ. ಯಾಕೆ? ಪ್ರಕೃತಿಯಿಂದ ಬಂಧಿತರಾಗಿದ್ದೇವೆ ನಾವು. ಆದರೆ ಭಗವಂತನ ಗುಣಗಳು ಅವನ ಸ್ವರೂಪವೂ ಬೇರೆ ಅಲ್ಲ, ಅವನ ಸ್ವರೂಪಾತ್ಮಕವಾಗಿ ಭಗವಂತನ ಗುಣಗಳು ಇದೆ. ಮತ್ತು ಆ ಗುಣಗಳೆಲ್ಲವೂ ಯಾವಾಗಲೂ ಅವನಲ್ಲೇ ಇರುತ್ತೆ. ಸ್ವಲ್ಪ ಕಾಲ ಇರೋದು, ಸ್ವಲ್ಪ ಕಾಲ ಹೋಗೋದು ಎಂಬುದಿರೋದಿಲ್ಲ. ಎಲ್ಲ ಗುಣಗಳೂ ಸ್ವರೂಪಾತ್ಮಕವಾಗಿದೆ, ಎಲ್ಲವೂ ಅವನಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ. ನಮ್ಮಲ್ಲಿ ಹಾಗಲ್ಲ, ಸ್ವಲ್ಪ ಹೊತ್ತು ಸಿಟ್ಟಿರುತ್ತೆ, ಸ್ವಲ್ಪ ಹೊತ್ತು ಶಾಂತವಾಗಿರ್ತೇವೆ, ಸ್ವಲ್ಪ ಹೊತ್ತು ಹಾಸ್ಯವಾಗಿರ್ತೇವೆ. ನಮಗೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅರಿಷಡ್ವರ್ಗಗಳು ನಮಗೆ. ಆದರೆ ಸಾತ್ವಿಕ, ರಾಜಸ, ತಾಮಸ ಅಂತ ಹೇಗೆ ವಿಭಾಗ ಮಾಡ್ತಾರೆ ಅಂತ ಹೇಳಿದರೆ, ಯಾವ ಒಬ್ಬನು ಇವನು ಸಿಟ್ಟು, ಇವನಿಗೆ ಸಿಟ್ಟುಗಾರ, ಇವನು ಸಿಡುಕ ಅಂತ ಹೇಳ್ತಾರೆ. ಅವನು ಹೆಚ್ಚು ಅಂದರೆ ಅವನೇನು ನಗೋದೇ ಇಲ್ವಾ, ಸಿಡುಕ ಅಂತ ಕರೆದ್ರೆ ಅವನೇನು ನಗೋದೇ ಇಲ್ವಾ ಜೀವನದಲ್ಲಿ ಅಂದರೆ ನಗುತ್ತಾನೆ. ಆದರೆ 90% ಯಾವಾಗೂ ಸಿಡುಕು ಮುಖ ಇಟ್ಕೊಂಡಿರ್ತಾನೆ, ಆದ ಕಾರಣ ಸಿಡುಕ ಅಂತ ಕರೀತಾರೆ. ಇವನು ಯಾವಾಗೂ ನಗು ಮುಖ ಅಂತ ಹೇಳ್ತಾರೆ. ಅಂದರೆ ಯಾವಾಗೂ ಹುಚ್ಚುನೋಣಿಂದ ನಗ್ತಾನೇ ಇರ್ತಾನ ಅಂತ ಹೇಳಿದ್ರೆ ನಗುಮುಖ ಇರುತ್ತೆ, ಆದರೆ ಅವನಿಗೆ ಸಿಟ್ಟು ಬರೋದು ಬಹಳ ಕಡಿಮೆ. ಹಾಗೆ ನಮಗೆ ಆ ಸಿಟ್ಟಾಗಲಿ, ಕೋಪ ಆಗಲಿ, ನಗುವಾಗಲಿ, ಹಾಸ್ಯ ಆಗಲಿ, ಶಾಂತವಾಗಲಿ, ಇವು ಯಾವಾಗಲೂ ಇರಲ್ಲ. ಸ್ವಲ್ಪ ಹೊತ್ತಿರುತ್ತೆ, ಸ್ವಲ್ಪ ಹೊತ್ತು ಹೋಗ್ತಾ ಇರುತ್ತೆ. ಆದರೆ ಭಗವಂತನಲ್ಲಿ ಅವನ ಗುಣಗಳೆಲ್ಲವೂ ಕೂಡ ಸ್ವರೂಪಾತ್ಮಕವಾಗಿ ಯಾವಾಗಲೂ ಇರುತ್ತೆ, ಅನಂತವಾಗಿರುತ್ತೆ, ನಿತ್ಯವಾಗಿರುತ್ತೆ, ಪೂರ್ಣವಾಗಿರುತ್ತೆ. ಆದ ಕಾರಣ ಭಗವಂತನಿಗೆ ವಸುಹು ಅಂತ ಹೆಸರು. ಇನ್ನು ಸರ್ವಂ ವಾತಿ ಜಾನಾತಿ ಅಥವಾ ನಿಯಾಮಕತೆಯ ಗಚ್ಚತಿ ಇತಿ ವಹ ವಾ ಗತಿ ಗಂಧನಯೋ ಸರ್ವಂ ಸೂತೆ ಸೃಜತೀತಿ ಸುಹು ವಶ್ಚಾಸೌ ಸುಶ್ಚ ವಸುಹು. ಭಗವಂತ ಎಲ್ಲವನ್ನೂ ತಿಳಿದಿದ್ದಾನೆ, ಅವನು ಸರ್ವಜ್ಞ ಮತ್ತು ಅಥವಾ ಎಲ್ಲ ಕಡೆ ಎಲ್ಲದಕ್ಕೂ ನಿಯಾಮಕನಾಗಿದ್ದಾನೆ ಮತ್ತು ಎಲ್ಲವನ್ನೂ ಸೃಷ್ಟಿಸುವವನು ಆಗಿದ್ದಾನೆ ಭಗವಂತ. ಆದ ಕಾರಣ ಅವನಿಗೆ ವಸುಹು ಅಂತ ಹೆಸರು.
ಭಗವಂತ ಸರ್ವಜ್ಞ. ಅದಕ್ಕೆ ಅವನ ಭಗವಂತನ ಜ್ಞಾನದ ಒಂದು ನಿರ್ವಚನ ಏನು ಅಂದರೆ ಈಶ್ವರ ಜ್ಞಾನಂ ಸರ್ವ ವಿಷಯ ಜ್ಞಾನಂ, ಎಲ್ಲ ಜ್ಞಾನ, ಅದಕ್ಕೆ ಅವನಿಗೆ ಸರ್ವಜ್ಞ ಅಂತ ಹೆಸರು. ಮತ್ತು ಎಲ್ಲದರ ನಿಯಾಮಕ, ಎಲ್ಲ ಏನು ಈ ವಿಶ್ವದಲ್ಲಿ ಜಗತ್ತಿನಲ್ಲಿ ಏನೇನು ಇದೆಯೋ ಜಡ ಪದಾರ್ಥಗಳು ಚೇತನ ಪದಾರ್ಥಗಳು ಎಲ್ಲದಕ್ಕೂ ಅವನೇ ನಿಯಾಮಕ, ಕಂಟ್ರೋಲರ್, ಅವನೇ ಅದರ ಮೇಲೆ ಪ್ರಭುತ್ವವುಳ್ಳವನಾಗಿದ್ದಾನೆ. ಎಲ್ಲವನ್ನೂ ಅವನೇ ಸೃಷ್ಟಿ ಮಾಡಬಲ್ಲವನೂ ಆಗಿದ್ದಾನೆ. ಎಲ್ಲವನ್ನೂ ಅವನೇ, ಚೇತನ ಅಚೇತನ ಎಲ್ಲದರನ್ನು ಅವನೇ ಸೃಷ್ಟಿ ಮಾಡುವವನಾಗಿದ್ದಾನೆ. ಆದ ಕಾರಣ ವಸು. ಇದೇ ವಿಷಯವನ್ನೇ ವೇದವ್ಯಾಸ ದೇವರು ಭಾಗವತ ಮಂಗಳಾಚರಣ ಶ್ಲೋಕದಲ್ಲಿ ಹೇಳ್ತಾರೆ. ಜನ್ಮಾದ್ಯಸ್ಯತೋನ್ವಯಾದಿತರತಶ್ಚ ಅರ್ಥೇಶು ಅಭಿಜ್ಞಃ ಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಈ ಒಂದು ಮಂಗಳಾಚರಣ ಶ್ಲೋಕದ ಮೇಲೆ 2 ಗಂಟೆ 3 ಗಂಟೆ ಉಪನ್ಯಾಸ ಮಾಡಬಹುದು. ಏನು ಹೇಳ್ತಾ ಇದೆ ಈ ಮಂಗಳಾಚರಣ ಶ್ಲೋಕ ಅಂದರೆ, ಇದೇ ಹೇಳ್ತಾ ಇದೆ, ಭಗವಂತ ಸರ್ವಜ್ಞ, ಭಗವಂತ ಸರ್ವನಿಯಾಮಕ, ಭಗವಂತ ಸರ್ವ ಸೃಷ್ಟಿಕರ್ತ. ಅದು ಹೇಗೆ ಮಾಡ್ತಾನೆ? ಸ್ವರಾಟ್, ಸ್ವತಂತ್ರವಾಗಿ ಮಾಡ್ತಾನೆ, ಇನ್ನೊಬ್ಬರ ಸಹಾಯ ಇಲ್ಲದೆ ಮಾಡ್ತಾನೆ. ಜನ್ಮಾದ್ಯಸ್ಯ, ಈ ಜನ್ಮ ಮೊದಲುಕೊಂಡು ಅಂದರೆ ಸೃಷ್ಟಿ ಸ್ಥಿತಿ ಸಂಹಾರ ನಿಯಮನ ಬಂಧ ಜ್ಞಾನ ಅಜ್ಞಾನ ಮೋಕ್ಷ ಎಂಬ 8 ಕಾರ್ಯಗಳನ್ನು ಸ್ವತಂತ್ರವಾಗಿ ಸರ್ವಜ್ಞನಾಗಿ ಸೃಷ್ಟಿಯನ್ನು ಮಾಡ್ತಾನೆ. ಆದಿಕವಿಯಾದ ಬ್ರಹ್ಮದೇವರಿಗೆ ಜ್ಞಾನೋಪದೇಶವನ್ನು ಮಾಡಿದ್ದಾನೆ. ನಿತ್ಯಂ ಸತ್ಯಂ ಪರಂ, ಸರ್ವೋತ್ತಮನಾಗಿದ್ದಾನೆ. ಎಲ್ಲ ಭಗವಂತನ ಲಕ್ಷಣಗಳನ್ನೆಲ್ಲ ಆ ಮಂಗಳಾಚರಣ ಶ್ಲೋಕದಲ್ಲಿ ಭಗವತ್ ತತ್ವವನ್ನೆಲ್ಲ ತುಂಬಿಕೊಟ್ಟಿದ್ದಾರೆ ವೇದವ್ಯಾಸ ದೇವರು. ಅದೇ ವಿಷಯ, ಭಗವಂತ ಸರ್ವಜ್ಞ, ಭಗವಂತ ಸರ್ವನಿಯಾಮಕ, ಭಗವಂತ ಸರ್ವ ಸೃಷ್ಟಿ ಮಾಡ್ತಾನೆ ಅಂತ ಹೇಳಿ. ಇನ್ನು ಅಮೃತವನ್ನು ಸೃಷ್ಟಿ ಮಾಡ್ತಾನೆ ಮತ್ತು ದೇವತೆಗಳನ್ನು ದಿಕ್ಪಾಲಕರಾಗಿ ವಾಸ ಮಾಡುವಂತೆ ಮಾಡ್ತಾನೆ. ಈ ಮೊದಲಾದ ವಿಷಯವನ್ನೆಲ್ಲ ನಾಳೆ ಹೇಳೋಣ ಅಂತ ಹೇಳ್ತಾ ಪಾಠವನ್ನು ಮುಗಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು ಎಲ್ಲರಿಗೂ.